ಟೂ ಡೇಸ್ ಬ್ಯಾಕ್ ಅವರು ಎವ್ರಿ ಡೇ ಟೀ ಶರ್ಟ್ ಹಾಕ್ತಾನೆ ಇದ್ರು ಮೇಡಮ್. ಅವರು ಯಾವತ್ತೂ ಟೀ ಶರ್ಟ್ ಇಲ್ಲ ತುಂಬ.
ಅಲ್ಲ, ಅವನು twenty four into seven promotion activities ಮಾಡ್ತಿದ್ದ.
ಹಾಂ, ಹೌದು.
ಸೊ ಆ ವಿಷಯವಾಗಿ ಅವನು ಊರಿಗೆ ಹೋಗ್ಬೇಕು ಅಂತಲೂ ಹೇಳ್ತಾ ಇದ್ದ ನಮಗೆ. ನಾವು ಅದ್ರ ಹಿಂದಿನ ದಿವಸ ಪ್ರೆಸ್ ಮೀಟ್, ಒಂದು ಸಣ್ಣ ಯೂಟ್ಯೂಬ್ ಇದು ಇತ್ತು ನಮ್ಮದು.
ಈಗ ಒಂದು ಕಾ
ಸೊ ಎಲ್ಲ ತುಂಬ ಜನ ಸ್ನೇಹಿತರು ಅವತ್ತು ಜೊತೆಲೇ ಇದ್ದರು, ಅವ್ರಿಗೂ ಗೊತ್ತು ಮನು ಜೊತೆಲೇ ಇದ್ದ. ಅವತ್ತು ಅದು ಮುಗಿಸ್ಕೊಂಡು ಹೊರಟ ಅಷ್ಟೇ ನಮಗೂ ಗೊತ್ತಿರೋದು. ನಾವು ಅದನ್ನ ಮಾರನೇ ದಿವಸ ನಾವು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಯಾಕಂದರೆ ನೆಕ್ಸ್ಟ್ ಫ್ರೈಡೆ ಶೂಟಿ ರಿಲೀಸ್ ಇತ್ತು. ನಾವು ಗುರುವಾರ ಅವತ್ತು ದರ್ಶನಕ್ಕೆ ಹೋಗೋಣ, ದೇವ್ರು ನೋಡ್ಕೊಂಬರೋಣ ಅಂತ ಹೇಳಿ ಕೋಲಾರ ಹತ್ರ ಹೋದ್ವಿ. ಸೊ ಆವಾಗ ನಮಗೂ ನ್ಯೂಸ್ ಬಂತು.
ನಾವು ನಾವೆಲ್ಲ ಹೇಗೆ ಅಂದರೆ ಮೇಡಮ್, ನಾವೊಂದು ಹೋಟೆಲ್ಗೆ ಹೋದರೆ ಊಟಕ್ಕೆ ಕಾಫಿ ಕುಡಿಯೋಕೆ ಹೋದರೆ ಕಾಮ್ ಪಾಂಪ್ಲೆಟ್ಸ್ ಇಟ್ಕೊಂಡು ಹೋಗಿ ಅವ್ರಿಗೆ ಕೊಡ್ತಿದ್ವಿ. ಟ್ವೆಂಟಿ ಫೋರ್ ಅವರ್ ಸೆವೆನ್ನು ನಾವು ಎಲ್ಲ ಟೈಮಲ್ಲೂ ಅವನು ಮಾಡಿದ ನಾವು ಮಾಡಿ ಅದು ಪ್ರಮೋಷನ್ ಮಾಡ್ತಾನೆ ಇದ್ದಿದ್ದಕ್ಕೆ ಇವತ್ತು ಈ kuladalli keelyavudo almost ಎಲ್ಲರಿಗೂ ರೀಚ್ ಆಗಿದೆ ಮೇಡಮ್. ಮಾಡ್ತಿದ್ರು ಎಲ್ಲ ಟೈಮಲ್ಲೂ ಅವರು ಟಿ ಶರ್ಟ್ ಹಾಕ್ತಿದ್ರು.
ವಿಜಯ್ ಸರ್.
ಮತ್ತೆ ಡೌನ್ ಆಯ್ತಾ? ಹೆಂಗಿತ್ತು ಸಿಚುವೇಶನ್?
ಎಲ್ರಿಗೂ ನಮಸ್ಕಾರ. ಆ, kuladalli keelyavudo ರನ್ನಿಂಗ್ ಇನ್ನೊಂದು ಜೋರಾಗಿ ಮಾತಾಡ್ಬೇಕಾ?
ವಿಜಯ್ ಸರ್ ವಾಯ್ಸ್ ಇಷ್ಟೇ ಎಷ್ಟಿದೆ.
ನಮ್ಮದು ವಾಯ್ಸ್ ಅಷ್ಟೇ ಇರೋದು. ಎಲ್ರಿಗೂ ನಮಸ್ಕಾರ. kuladalli keelyavudo ಈಗ ಚಿತ್ರಮಂದಿರದಲ್ಲಿದೆ, ರನ್ನಿಂಗ್ ಸಕ್ಸಸ್ಫುಲಿ ಹೋಗ್ತಾ ಇದೆ ಸಿನಿಮಾ. ಅಂದ್ಕೊಂಡಂಗೆ ಸಿನಿಮಾ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಾವು first week hundred and two ಥಿಯೇಟರ್ಸಲ್ಲಿ release ಮಾಡಿದ್ವಿ. ಈ ವಾರ ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಫೈವ್ ಥಿಯೇಟರ್ಸಲ್ಲಿ ಕ್ಯಾರಿ ಆಗ್ತಾ ಇದೆ ಸಿನಿಮಾ. ನೀವು ಬುಕ್ ಮೈ ಶೋಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಆಲ್ಮೋಸ್ಟ್ ಬೆಂಗಳೂರಲ್ಲೇ ಸೆಕೆಂಡ್ ವೀಕಿಗೆ ಟ್ವೆಂಟಿ ಒನ್ ಕಡೆ ಇವಾಗ ರನ್ನಿಂಗಲ್ಲಿದೆ. ನಾಳೆ ಫ್ರೈಡೇಯಿಂದ. ನಿಮ್ಮೆಲ್ಲರೂ ಸಪೋರ್ಟ್ ಈ ಸಿನಿಮಾಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಹಂಗೆ ಆಗ್ಬಿಡುತ್ತೆ ಒಂದೊಂದು ಟೈಮು, ನಮಗೂ ಏನು ಮಾಡೋದೋ ಗೊತ್ತಿಲ್ಲ. ಅಂದರೆ ಇಲ್ಲಿ ಸಿನಿಮಾದಲ್ಲಿ ನಾನು ನೋಡಿರೋ ಒಂದು ಹೀರೋ ಅಂದರೆ ಕರಿಸುಬ್ಬು ಸಾರು. ಯಾಕಂದರೆ ಥ್ರೂಔಟ್ ಸಿನಿಮಾ ಅಷ್ಟೊಂದು ಅಚ್ಚುಕಟ್ಟಾಗಿ ತೊಗೊಂಡೋಗಿದ್ದಾರೆ. ಅವ್ರ ಆಶೀರ್ವಾದ ಮತ್ತು ದೇವ್ರ ಆಶೀರ್ವಾದ ಈ ಸಿನಿಮಾ ಓಡ್ತದೆ ಅಂದ್ಕೊತೀನಿ ಮೇಡಮ್. ಯಾಕಂದರೆ ಆ ದೇವ್ರ ಅನುಗ್ರಹ ಇಲ್ಲದೆ ಇಷ್ಟೆಲ್ಲ ಆಗಲ್ಲ. ನಾವು ನೋಡಿರೋ ಪ್ರಕಾರ ಅಷ್ಟು ಮಳೆಯಲ್ಲಿ ಸರ್ ಆ್ಯಕ್ಚುಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿಲ್ಲ ಅನಿಸುತ್ತೆ ಆ ವಿಷಯ ಒಂದು. ಆ್ಯಕ್ಚುಲಿ ನಾವು ಥ್ರೂಔಟ್ ಇಲ್ಲಿಂದ ಮೈಸೂರು ನಿಯರ್ ಮೈಸೂರು ರೀಚ್ ಮಾಡಬೇಕು, ಅದಾದಮೇಲೆ ಹಾಸನ ಹೋಗೋಣ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಚಾಮರಾಜನಗರ ಈ ಕಡೆ ಫುಲ್ಲು ಅಲ್ಲಿಂದ ಪ್ರಮೋಷನ್ ಮಾಡಿಕೊಂಡು ನೈಟ್ ಶೋ ಅಲ್ಲಿ ನಾವು ಹಾಸನ ಮುಗಿಸ್ಕೊಂಡು ಅದಾದಮೇಲೆ ತಿರ್ಗಾ ಹಾಸನದಿಂದ ತಿರ್ಗಾ ರಿಟರ್ನ್ ಬರೋಣ ಅಂತ. ಸೊ ಈ ವಿಷಯ ಅದೇನು ವಾಯ್ಸ್ ರೆಕಾರ್ಡ್ ಬಂತು ಅಂತ ಕೇಳಿದಾಗ ನಮ್ಮ ಪ್ರೊಡ್ಯೂಸರ್ ಸರ್ ಒಂದು ಡಿಸಿಷನ್ ತೊಗೊಂಡ್ರು, ಇಲ್ಲ ಇದು ಯಾಕೋ ದೊಡ್ಡದಾಗಂಗಿದೆ, ಮೊದಲದಾಗಿ ನಮ್ಮ ಕಡೆಯಿಂದ ಒಂದು ಆಪೋಸಿಷನ್ ಇರಬೇಕು, ಅದಕ್ಕೆ ಫಸ್ಟ್ ಒಂದು ಬ್ಯಾನರ್ ತೆಗಿಬೇಕು, ನಾವು ಹಾಸನ್ಗೆ ನಾಳೆ ಓಡೋಣ ಬೇಕಾದರೆ ನಾವು ರಿಟರ್ನ್ ಆಗೋಣ ಅಂತ ಹೇಳ್ಬಿಟ್ಟು ಮೈಸೂರಿಂದ ರಿಟರ್ನ್ ಆದ್ವಿ ಫಸ್ಟ್ ನಾವು. ಆ್ಯಕ್ಚುಲಿ ಮೈಸೂರಿಂದ ರಿಟರ್ನ್ ಆಗಿ ಅದಾದಮೇಲೆ ಒಂದು ಫೋನ್ ಕಾಲು ಮತ್ತು ಅವರು ಈ ಕಡೆಯಿಂದ ಬಂದಿದ್ದು. ಸೊ ಹಂಗಾಗಿ ಅಲ್ಲಿಂದ ನಾವು ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ತೊಗೊಂಡ್ವಿ ನಾವು.